ಆಲ್ಮೋಸ್ಟ್ ಎರಡು ಸ್ಮಾರ್ಟ್ ಫೋನ್ ಒಳಗೆ ಕ್ಯಾಮ್ರಾ ಸೆನ್ಸರ್ ಈಕ್ವಲ್ ಸಿಗ್ಬೋದು ಹೇಳಕ್ ಕುಂತಾರ. 50 + 8 + 2 ಮೆಗಾ ಪಿಕ್ಸೆಲ್ಸ್. ನನಗೆ 2 ಮೆಗಾ ಪಿಕ್ಸೆಲ್ಸ್ ಕ್ಯಾಮ್ರಾ ಸೆನ್ಸರ್ ಕೊಟ್ರೆ ಸಾಕು ನೋಡಿ, ಆ ಫೋನ್ ಮ್ಯಾಗ ಪಪ್ಪಿ ಕೊಟ್ಟ ಬಿಡೋಣ ಅನಿಸ್ತೈತಿ. ಯಾಕೆ ಕೊಡ್ತೀರೋ ಮಾರ? ಏನ ಅಲ್ಲಿ 16 mega pixel selfie snapper, 6.78 inches ಅದ ಡಿಸ್ಪ್ಲೇ. ಇದು 6.78, 6.78. ಎಲ್ಲ ಸ್ಮಾರ್ಟ್ ಫೋನ್ಗಳು ಕೇಳಿ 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 ತಲೆನೂ ಹಿಡಿದೋಗೈತಿ. ಯಾವಂಡ್ರ 7 ಇಂಚಿಂದ ಕೊಟ್ಬಿಡ್ರು ಮಾರ ಅತ್ತ. ಕಣ್ಮುಚ್ಚಿ ಒಂದು ಸ್ಮಾರ್ಟ್ ಫೋನ್ ನಾವು ಭರೋಸೆ ಮಾಡಿ ಪರ್ಚೇಸ್ ಮಾಡೋದು ಯಾಕೆ? ಚಲೋ ಗೇಮ್ ಬರಲಿ, ಚಲೋ ಪರ್ಫಾರ್ಮೆನ್ಸ್ ಬರಲಿ, ಚಲೋ ಹೊಡ್ಕೊಳ್ಳೋ ಫೋಟೋ ಬರಲಿ ಅಂತ ಹೇಳಿ. ಆದ್ರೆ ಎಲ್ಲರೂ ಒಂದ ಮಾತು ಹೇಳ್ತಾರ, ನಮ್ದು ಚಲೋ, ನಮ್ದು ಚಲೋ, ನಂದು ತಗೋ, ನಿಂದ ತಗೋ. ಆದ್ರೆ ಎಲ್ಲರೂ ಒಂದೊಂದು ಆ ಪ್ರೈಸ್ ರೇಂಜ್ ಒಳಗೆ ಚಲೋ ಕೊಟ್ಟಿರ್ತಾರ, ಕೆಲವೊಂದಿಷ್ಟು ಸರ್ತಿ ಚುಚ್ಚಿ ಕಳಿಸ್ಬಿಟ್ಟಿರ್ತಾರ. ಬಂದ ಮ್ಯಾಗ ಸ್ವಲ್ಪ ದಿನ ಆದ್ಮ್ಯಾಗ ಗೊತ್ತಾಗ್ತೈತಿ, ಯವ್ವಾ ಚುಚ್ಚಿದ್ರು ಮರ್ಯ ನಮ್ಗಂತ ಹೇಳಿ. ಇರ್ಲಿ, ಆ ಥರ ಈ ಫೋನ್ ಒಳಗೆ ಟೆನ್ಷನ್ ಆಗಂಗಿಲ್ಲ ಅಂತ ಹೇಳಿ ಭರೋಸೆ ಐತಿ. ಯಾಕ ಫೋನ್ ಒಳಗೆ ಮೇನ್ ಪ್ರೊಸೆಸರ್ ಒಂದ್ ಸೈಡ್ ಇಟ್ರ ಗೇಮಿಂಗ್ ಸಲುವಾಗಿನ ಈ ಸ್ಪೋರ್ಟ್ಸ್ G1 processor ಕೊಡಾಕುಂತಾರ. ಅದು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು gaming e sports WiFi gaming chip ಕೊಟ್ಟಾರ. ಇದು ಸ್ಪೆಷಲಿ ಒನ್ ಪ್ಲಸ್ ದವರ ತಮ್ಮ ವಿವೋ ವೆಬ್ಸೈಟ್ ಮ್ಯಾಗ ಕನ್ಫರ್ಮ್ ಮಾಡಿದ್ರು, ಅಫಿಷಿಯಲ್ ನ್ಯೂಸ್ ಪಾ. ಆದ್ರೆ ಇದು ಹೆಂಗೆ ಕೆಲಸ ಮಾಡ್ತಿತ್ತು ಅನ್ನೋದ ಡಿಜಿಟಲ್ ಚಾಟ್ ಸ್ಟೇಷನ್ದವ್ರ ಫೋಟೋ ಹಾಕಿ ಹೇಳ್ಯಾರ. ನೋಡ್ರಿಪ್ಪ, ಫೋಟೋ ಮ್ಯಾಗ ಯಾವ ತರ ಒಂದು ಗೇಮಿಂಗ್ ಸೋಲಾಗಿ ಟೆಕ್ನಾಲಜಿ ಹುಡುಕ್ಯಾಡಿ ತೊಗೊಂಬರ ಅಂತಾರೆ. ಖುಷಿಯಾರಿ ಕೇಳಿ ತೊಗೊಳಕ ವಿಚಾರ ಮಾಡೋಣ. ಇಷ್ಟು ನ್ಯೂಸ್ ಹೇಳಿ ನಾನು ವಿಡಿಯೋ ಮುಗ್ಸೋಣ ಇದ್ದ, ದಡಲ್ ಅಂತೇಳಿ ನ್ಯೂಸ್ ಬಂತ, ತನ್ನ ವೆಬ್ಸೈಟ್ ಮ್ಯಾಗ ಕಂಪ್ಲೀಟ್ ಸ್ಪೆಸಿಫಿಕೇಶನ್ ಇಟ್ಟ ಬಿಟ್ಟಾರ ಅಂತೇಳಿ. ಹಂಗ ತೊಗೊಂಡ್ ನಾ ಮತ್ತೆ ಸುಮ್ಮನೆ ಇರಕ್ಕಾಗತ್ತೆ? ಅದನ್ನ ನೀವು ಮುಂದೆ ಕೊಡ್ತೀನಿ ನೋಡ್ರಪ್ಪ. OnePlus 13R, OnePlus 13R Pro ಎರಡು ವೇರಿಯಂಟ್ ಒಳಗೆ ಸ್ಮಾರ್ಟ್ ಫೋನ್ ಲಾಂಚ್ ಆಗ್ಬೋದು. ಪ್ರೋ ವೇರಿಯಂಟ್ ಒಳಗೆ heavy gaming chipset, latest chipset Qualcomm Snapdragon 8 Elite ಖತರ್ನಾಕ್ ಐತ. 13R ಒಳಗೂ ಅದಕ್ಕೂ ಕಡಿಮೆ ಇಲ್ಲ. Qualcomm Snapdragon 8 Gen 3 processor ಐತಿ. ಆಲ್ಮೋಸ್ಟ್ ಅಲ್ಲಿ ಒಂದಕ್ಕೊಂದು ಭಾಳ ಸಮೀಪ ಅದಾವ, ಆದ್ರೂ ಪ್ರೊಸೆಸರ್ ಸ್ವಲ್ಪ ಡಿಫ್ರೆನ್ಸ್ ಅದಾವ. ನಿಮಗೆ ಗೊತ್ತಾತ? ಕಮೆಂಟ್ ಹೊಡ್ಯಾವ. ನಾರ್ಮಲ್ ವೇರಿಯಂಟ್ ಒಳಗೆ 6100 mAh battery performance, 100 ವೋಲ್ಟಿಂದ super fast charger. ಇಂಥ ದೊಡ್ಡ ಬ್ಯಾಟ್ರಿ ಅಂತೇಳಿ ತಿಳ್ಕೊಂಡಿದ್ರ ಬೇಡ. ಅದ ಪ್ರೋ ವೇರಿಯಂಟ್ ಒಳಗೆ 6400 mAh battery performance, charge ಮಾಡಕ 80 ವೋಲ್ಟಿಂದ. ಇದಕ್ಕಿಂತ ನಾರ್ಮಲ್ ವೇರಿಯಂಟ್ ಚಲೋ ಐತಲ್ಲ, 100 ವೋಲ್ಟಿಂದ ಕೊಟ್ಟಾರ. ಚುಚ್ರಿ, ಚಾರ್ಜಿಂಗ್ ಮಾಡ್ಕೋರಿ. 13R ಸದ್ಯಕ್ಕೆ ಎರಡು ವೇರಿಯಂಟ್ ಮ್ಯಾಗ ಲಿಸ್ಟ್ ಆಗೈತಿ. 12 GB RAM, 16 GB RAM, 256 GB, 512 GB, 1 terabyte internal storage option ಇದೆ ಒಂದ್ ಕಡೆ ಆತ. ಅದ ಪ್ರೋ ವೇರಿಯಂಟ್ ಒಳಗೆ 8 GB RAM, 128 GB variant ಅಂತ ಹೇಳಿ ಸದ್ಯಕ್ಕೆ ಹೇಳೈತಿ. ಆದ್ರೆ ಇನ್ನೂ ಡೀಟೇಲ್ ಬರೋದೈತಿ. ಅಲ್ಲಿ ತನಕ ಜಸ್ಟ್ ಕಾಯೋದೈತಿ. ಕಾಯಕ್ ಆಗಂಗಿಲ್ಲ. ಸಬ್ಸ್ಕ್ರೈಬ್ ಹೊಡ್ರಿ, ಕಮೆಂಟ್ಸ್ ಹೊಡ್ರಿ, ಲೈಕ್ ಹೊಡ್ರಿ, ಶೇರ್ ಹೊಡ್ರಿ, ಏನ್ರ ಮಾಡ್ರಿ. ಅತ್ತಾಗ ಮನೆಯೊಳಗೆ ಸುಮ್ ಕುಂದರ್ರಿ. ಇಲ್ಲಿ ತನಕ ಬಾಯ್ ತಕೊಂಡು ವಿಡಿಯೋ ನೋಡ್ಕೊಂಡು ಕುಂತಿರಪ್ಪ ಅಂತಂದ್ರೆ ನಿಮ್ಗೊಂದು ದೊಡ್ಡದ ನಮಸ್ಕಾರ. ಸಿಗ್ತೀನಿ ಇನ್ನೊಂದು ವಿಡಿಯೋ ಕೊಟ್ಟಾಗ. ಹಾಂ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.